ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು Gujarat Giants. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ ಮತ್ತು ಪಿ ಕೆ ಎರಡು ತಂಡಗಳು ಎಷ್ಟು ಬಾರಿ ಮುಖಾಮುಖಿಯಾಗಿದ್ದಾವೆ, ಯಾವ ತಂಡ ಎಷ್ಟು ಬಾರಿ ಗೆದ್ದಿದೆ ಪಿ ಕೆ ಇತಿಹಾಸದಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸರು Gujarat Giants ಸೇಡನ್ನ ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ಲಾಸ್ಟ್ ಮ್ಯಾಚ್ ಸೋತಿದ್ದು ಅಂತ ಹೇಳ್ಬೇಕು, ಮೂರು ಪಾಯಿಂಟ್ ಅಂತಂದ್ರೆ ಸೋತಿದ್ದು ಅಂತ ಹೇಳ್ಬೇಕು, ಮೂವತ್ತೊಂದು ಮೂವತ್ತ್ನಾಲ್ಕು ಫುಲ್ ಟೈಮ್ ಸ್ಕೋರ್ ಅಂತ ಹೇಳ್ಬೇಕು. ಆದರೆ ಇವತ್ತ ಗೆಲ್ಲಲೇಬೇಕು ಬೆಂಗಳೂರು ಬುಲ್ಸರು, ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ ಗೆಲ್ಲಲೇಬೇಕು ಅಂತ ಹೇಳ್ಬೇಕು ಬೆಂಗಳೂರು ಬುಲ್ಸರು. ಎರಡು ತಂಡಗಳು ಪಿ ಕೆ ಇತಿಹಾಸದಲ್ಲಿ ಎಷ್ಟು ಬಾರಿ ಮುಖಾಮುಖಿಯಾಗಿದ್ದಾವೆ, ಯಾವ ತಂಡದ ಮೇಲುಗೈ ಇದೆ ಅನ್ನೋದೇ ಆಯಿತು ಅಂತಾರೆ ಗುರು. ಇಲ್ಲಿ Gujarat Giants ಮೇಲುಗೈ ಇದೆ ಅಂತ ಹೇಳ್ಬೇಕು. ಹನ್ನೆರಡು ಬಾರಿ ಮುಖಾಮುಖಿಯಾಗಿದೆ ಎರಡು ತಂಡಗಳು, ಐದು ಬಾರಿ bengaluru bulls ತಂಡ ಗೆದ್ದಿದೆ, ಆರು ಬಾರಿ Gujarat Giants ತಂಡ ಗೆದ್ದಿದೆ ಅಂತ ಹೇಳ್ಬೇಕು, ಒಂದು ಬಾರಿ ಟೈ ಆಗಿದೆ ಅಂತ ಹೇಳಬೇಕು ಗುರು. ಮತ್ತು bengaluru bulls ಹೈಯೆಸ್ಟ್ ಸ್ಕೋರ್ ಬಂದು ನಲವತ್ತೊಂಬತ್ತು, ಗುಜರಾತ್ ನಲವತ್ತಾರು ಅಂತ ಹೇಳ್ಬೇಕು. ಲೋವರ್ ಸ್ಕೋರ್ ಬಂದು bengaluru bulls ಇಪ್ಪತ್ತ್ಮೂರು, ಗುಜರಾತ್ ಇಪ್ಪತ್ತೇಳು ಅಂತ ಹೇಳ್ಬೇಕು. ಕಳೆದ ನಾಲ್ಕು ಬಾರಿ ಮುಖಾಮುಖಿ ಆದಾಗ Gujarat Giants ಅವರು ಎರಡು ಬಾರಿ ಗೆದ್ದಿದ್ದಾರೆ, ಬ್ಯಾಕ್ ಟು ಬ್ಯಾಕ್ ಗೆದ್ದಿದ್ದಾರೆ ಅದು ಕೂಡ. ಮತ್ತು bengaluru bulls ಅವರು ಎರಡು ಬಾರಿ ಗೆದ್ದಿದ್ದಾರೆ ಅಂತ ಹೇಳ್ಬೇಕು. ಅವ್ರು ಗೆದ್ದಿದ್ದು ಹೋದ ಸೀಸನಲ್ಲಿ ಫಸ್ಟ್ ಮ್ಯಾಚ್ ಗೆದ್ದರು ಅಂತ ಹೇಳ್ಬೇಕು. ಇನ್ನು ಬ್ಯಾಕ್ ಟು ಬ್ಯಾಕ್ ಸೋತರು ಅಂತ ಹೇಳ್ಬೇಕು. ಹೋದ ಸೀಸನ್ ಲಾಸ್ಟ್ ಮ್ಯಾಚ್ ಸೋತರು, ಈ ಸೀಸನ್ ಫಸ್ಟ್ ಮ್ಯಾಚ್ ಸೋತರು ಅಂತ ಹೇಳ್ಬೇಕು. ಈಗ bengaluru bulls ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಈ ವರ್ಷ ಪ್ಲೇ ಆಫ್ಗೆ ಹೋಗಬೇಕು bengaluru bulls ಅಂದರೆ ಇವತ್ತು ಗೆಲ್ಲಲೇಬೇಕು ಅಂತ ಹೇಳ್ತೀನಿ ಗುರು. ಇವತ್ತು ನಮ್ಮ bengaluru bulls ಗೆದ್ದು Gujarat Giants ವಿರುದ್ಧ ಸೇಡನ್ನ ತೀರ್ಸ್ಕೊತಾರ ಅಥವಾ ಮತ್ತೊಂದು ಸೋಲ್ನ ಕಂಡು ಮನೆಗೆ ಹೋಗ್ತಾರೆ. ಗೆಲ್ ಸೋಲ್ತು ಅಂತಾರೆ bengaluru bulls ಮನೆ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿಲ್ಲ, ಸುಮ್ಮನೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂದಂಗೆ ಆಡಬೇಕು ನಾವು bengaluru bulls. ಅದೇ Telugu Titans, U P Yoddha ಆ ರೀತಿ ನಾವು ಆಡಬೇಕು ಅಂತ ಹೇಳ್ತೀನಿ. ಇಲ್ಲ ಎಲ್ಲ ತಂಡಗಳಿಗೂ ಚಾನ್ಸ್ ಇದೆ ಅಂತ ಹೇಳ್ಬೇಕು. ಎರಡು ತಂಡ ಬಿಡ್ತು ಅಂತಾರೆ, ಎಲ್ಲ ತಂಡಗಳು ಕೂಡ ಚಾನ್ಸ್ ಇದೆ, ಪರ್ಸೆಂಟೇಜ್ ಎಲ್ಲ ಚಾನ್ಸ್ ಇದೆ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ಗೆ ನೀಟಾಗಿ ಚಾನ್ಸ್ ಇದೆ, ಆದರೆ ಮೂರು ಮ್ಯಾಚು ಗೆಲ್ಲಬೇಕು. ಇನ್ನು ಉಳಿದ Gujarat Giants ಮತ್ತು Dabang Delhi K C, Haryana steelers ಮೂರು ಗೆಲ್ತು ಅಂತಾರೆ bengaluru bulls play ಆಫ್ಗೆ ಹೋಗ್ತಾರೆ ಅಂತ ಹೇಳ್ತೀನಿ. ನೀವು ಕಮೆಂಟ್ ಮಾಡಿ. ಸಿಗೋ ಎಷ್ಟು ಬಾಯ್ ಬಂದು ನಮಸ್ಕಾರ. ಜೈ bengaluru bulls, cup ನಮ್ಮದೇ ಗುರು.